ಕೆ ಜಿ ಎಫ್ ಅಲ್ಲೆಲ್ಲ ವರ್ಕ್ ಮಾಡಿದ್ದು.
ಓಕೆ.
ಸೊ ಕೆ ಜಿ ಎಫ್ ನ ಆಹ್ವಾನ ಮಾಡ್ಕೊಂಡ್ಬಿಟ್ಟಿದ್ದ. ನಾನು ಕಾಮಿಡಿಯಾಗಿ ಮಾಡೋ ಅಂದ್ರೆ ಫುಲ್ ರಾದಲ್ಲೇ ಮಾಡ್ತಾ ಇದ್ದ.
ಅಮ್ಮ ಮಗನ್ನ ಸಾಕಿ ಕೊನೆಗೆ ಸೊಸೆ ಬಂದ ಓವರ್ಟೇಕ್ ಹೊಡ್ಕೊಂತಾಳಲ್ಲ, ಆ ಥರ ನನ್ನ ನಾನು ಹೀರೋ ಹಂಗಾಗಿದೆ ನನ್ನ ಪರಿಸ್ಥಿತಿ.
ಹ್ಮ್ ಸಿನಿಮಾ ಮುಗಿಯೋರ್ಗು ಚಡ್ಡಿನೇ ಹಾಕ್ಬಾರ್ದು ಅಂತ ಡಿಸೈಡ್ ಮಾಡಿದ್ರೆ ಹೆಂಗೆ ಅಂತ?
ಆ್ಯಕ್ಚುಲಿ ಹಂಗೆ ಡಿಸೈಡ್ ಮಾಡಿದ್ದೆ, ಸಿನಿಮಾ ಆಗೋ ತನಕ ಚಡ್ಡಿನೇ ಹಾಕ್ಬಾರ್ದು, ಲಂಗೋಟಿನೇ ಹಾಕೋಣ ಅಂತ.
ಓಕೆ.
ಏ ಇವನ್ ಯಾವನು ಪುಟ್ಕೋಸಿ ನನ್ ಮಗ ಅಂತ ಅದಂತ ಕಾಮಿಕಲ್ ಆಗು ತಗೋತಾರೆ.
ಎಸ್ ಎಸ್
ಸರ್
ಚಡ್ಡಿ ಬಿಚ್ಚಿ ಏರೋಪ್ಲೇನ್ ಹತ್ತಿಸ್ತೀನಿ ಬಾ.
ಅಯ್ಯೋ ಅಪ್ಪ, ಬಿಚ್ಚಕ್ಕೆ ಅವನು ಚಡ್ಡಿನೇ ಹಾಕಿಲ್ಲ.
ಬಿಚ್ಚಕ್ ಅವ್ನು ಚಡ್ಡಿನೇ ಹಾಕ್ಲು ಅಂತ. ಲಂಗೋಟಿ ಮ್ಯಾನ್
ಹೌದು,
ಇಲ್ಲಿ ನೋಡ್ತಿದ್ದವ್ರು ನೀವೇ ಕರಿತಾ ಇದ್ರಿ?
ನೀವು ತಿರುಗ್ತಾ ಇರ್ಲಿಲ್ಲ.
ಯಾವ ಟ್ರೈಲರ್ ನೋಡ್ತಾ ಇತ್ತು? ಸಾರಿ, ನಿಮ್ದೇ ಟ್ರೈಲರ್ ನೋಡ್ತಾ ಇದ್ದೆ ಅನ್ಸುತ್ತೆ.
ಹೌದು, ಹೇಗಿದೆ?
ನೈಸ್, ಚೆನ್ನಾಗಿತ್ತು.
ಎಂಜಾಯ್ ಮಾಡಿದ್ರಾ?
ಡೈಲಾಗ್ ಲಾಸ್ಟಲ್ಲಿ ಚೆನ್ನಾಗಿತ್ತು. ಚಡ್ಡಿನೇ ಹಾಕಿಲ್ಲ.
ನೀವು ಹಾಕ್ತೀರಾ ಚಡ್ಡಿ?
ಅಯ್ಯೋ, ಚಿಕ್ಕ ವಯಸ್ಸಿಂದ ನಾವು. Langoti man ಇದು ನೋಡ್ತಿದ್ದಂಗೆ ಏನಪ್ಪ ಸಿನಿಮಾ ಅಂತ ಅನ್ಕೋತಿದ್ದೆ. ಈಗ ತಾನೇ ಆಕ್ಚುಲಿ ಟ್ರೈಲರ್ ನೋಡಿದಾಗ langoti man ಏನು ಇವಾಗ್ಲೂ ಲಂಗೋಟಿ, ಹಳೆ ಕಾಲದಲ್ಲಿ ಲಂಗೋಟಿ ಹಾಕ್ತಿದ್ರು, ಅವೆಲ್ಲ ನೋಡ್ತಿದ್ವಿ. ಇವಾಗ ಯಂಗ್ಸ್ಟರ್ಸ್ ಎಲ್ಲ ಚಡ್ಡಿ ಜಮಾನ, ಅದು ಬ್ರಾಂಡೆಡ್ ನಿಕ್ಕರ್ಗಳು ಹಾಕುವಂಥದ್ದೇ ಜಾಸ್ತಿ.
ಜಾಸ್ತಿ. ಹೌದು,
ಯಾಕೆ ನೀವು ಏನೋ ಲಂಗೋಟಿನ ಹಾಕೊಂಡಿದ್ದೀರಲ್ಲ?
ನನಗೂ ಇಷ್ಟ ಇಲ್ಲ, ನಮ್ಮ ಡೈರೆಕ್ಟರ್ ಫೋರ್ಸ್ ಮಾಡಿ ಹಾಕ್ಸಿದೆ.
ಹ್ಮ್ ಹಾಕ್ಸಿದ್ದಾರೆ. ಅಂದ್ರೆ ಪೂರ್ತಿ ಸಿನಿಮಾ ಲಂಗೋಟಿ ಇತ್ತಾ?
ಹಾಂ, ಪೂರ್ತಿ ಸಿನಿಮಾ ಲಂಗೋಟಿಲಿ ಇರ್ತೀನಿ.
ಸೊ ಹೆಂಗೆ ಸಿನಿಮಾ ಹೆಂಗ್ ಸ್ಟಾರ್ಟ್ ಆಯ್ತು, ಹೆಂಗಾಯ್ತು? ಅದು ನಿಮ್ಮ ಮೊದಲನೇ ಸಿನಿಮಾ?
ಎಲ್ಲ ಆಡಿಷನ್ಸ್ ಥರ ನನಗೂ ಒಂದು ಆಡಿಷನ್ ಕಾಲ್ ಬಂತು.
ಹ್ಮ್
ಆಡಿಷನ್ ಕಾಲ್ ಅಟೆಂಡ್ ಮಾಡಿದೆ, ಚಾನ್ಸ್ ಸಿಕ್ತು.
ಹ್ಮ್
ಆಮೇಲೆ ಪ್ರಿಪೇರ್ ಆದೆ, ವರ್ಕ್ ಮಾಡಿದೆ, ಆ್ಯಕ್ಟ್ ಮಾಡಿದೆ, ಮುಗಿಸ್ ಆಯ್ತು.
ಹ್ಮ್ langoti man ಆದ್ರೆ. ಎಸ್, ಈಗ ಫಸ್ಟ್ ನಿಮಗೆ ಕತೆ ಹೇಳಿದಾಗ ಈ ತರ ಒಂದು ಸನ್ನಿವೇಶ ಇದೆ, ಈ ತರ ಒಂದು ಸಿನಿಮಾ ಇದೆ, ಒಂದು ಕಾಮಿಕ್ ನೋಡಿದೆ ಟ್ರೈಲರ್ ಅಲ್ಲಿ, ಒಂದು ಥ್ರಿಲ್ಲಿಂಗ್ ಎಲಿಮೆಂಟ್ ಇರೋದು ನೋಡಿದೆ. ಸೊ ಲಾಸ್ಟಲ್ಲಿ ಒಂದು ಫನ್ ಇತ್ತು. ಸೊ ಒಂದು ಕಾಮಿಕ್ ಆಗಿ ನಿಮ್ಗೊಂದು ಥ್ರಿಲ್ಲಿಂಗ್ ಆಗಿರೋದು ಒಂದಷ್ಟು ಸಿನಿಮಾಗಳು ಕಡಿಮೆ ಬರ್ತಾ ಇರೋದು. ಇದ್ರೆ ಫುಲ್ ಥ್ರಿಲ್ಲಿಂಗ್ ಇರುತ್ತೆ, ಇಲ್ಲ ಫುಲ್ ಕಾಮಿಡಿ ಇರುತ್ತೆ, ಎರಡು ಮಿಕ್ಸ್ ಮಾಡಿ ಒಂದು ಸಿನಿಮಾ ಮಾಡ್ತಾ ಇದ್ರೆ.
ಹ್ಮ್ ಹ್ಮ್ ಹ್ಮ್
ಅಂಡ್ langoti man ಅಂತ ಒಂದು ಫನ್ ಆಗಿರೋ ಒಂದು ಟೈಟಲ್ ಬೇರೆ ಇಟ್ಕೊಂಡಿದ್ರ. ಸೊ ಈ ತರ ಒಂದು ಕತೆ ಅಂತ ಅಂದಾಗ ಫಸ್ಟ್ ಅನ್ಸಿದ್ ನಿಮ್ಗೆ ಏನು, ಏನೇನ್ ಪ್ರಿಪ್ರೇಷನ್ ಮಾಡ್ಬೇಕು ಅಂತ ಅನ್ನಿಸ್ತು? ಇಲ್ಲ ಸಂಪೂರ್ಣವಾಗಿ ಸಿನಿಮಾ ಮುಗಿಯೋರ್ಗು ಚಡ್ಡಿನೇ ಹಾಕ್ಬಾರ್ದು ಅಂತ ಡಿಸೈಡ್ ಮಾಡಿದ್ರೆ ಹೆಂಗೆ ಅಂತ?
ಆ್ಯಕ್ಚುಲಿ ಹಂಗೆ ಡಿಸೈಡ್ ಮಾಡಿದ್ದೆ, ಸಿನಿಮಾ ಆಗೋ ತನಕ ಚಡ್ಡಿನೇ ಹಾಕ್ಬಾರ್ದು, ಲಂಗೋಟಿನೇ ಹಾಕೋಣ ಅಂತ.
ಓಕೆ. ಹ್ಮ್
ಆ್ಯಕ್ಚುಲಿ ಮೇಡಮ್ ನಂಗೆ ಫಸ್ಟು ಕತೆ ಹೇಳಿದಾಗ ನನಗೆ ತುಂಬ ಖುಷಿ ಆಗೋಯ್ತು. ಯಾಕಂದ್ರೆ ನಾನು ಅದಕ್ಕಿಂತ ಮುಂಚೆ ತುಂಬ ಸ್ಕ್ರಿಪ್ಟ್ಸ್ಗಳನ್ನ ಕೇಳಿದ್ದೆ.
ಹ್ಮ್
ನನಗೆ ಸ್ಕ್ರಿಪ್ಟ್ ನಾನು ನಾನು ಯಾವ ಥರ ಮೈಂಡ್ ಸೆಟ್ಟಲ್ಲಿ ಇದೆ ಅಂದರೆ, ಸ್ಕ್ರಿಪ್ಟೇನ ಚೆನ್ನಾಗಿದ್ರೆ ನಾನು ಹುಡುಕ್ತಾರ ಸ್ಕ್ರಿಪ್ಟ್, ನಾನು ಹುಡುಕ್ ತುಂಬ ಹುಡುಕ್ತಾ ಇದ್ದಲ್ಲ, ಹುಡುಕ್ತಾರ ಸ್ಕ್ರಿಪ್ಟಲ್ಲಿ ಯಾವ್ದಾದ್ರು ಚೆನ್ನಾಗಿದ್ರೆ ನಾನೇ ಪ್ರೊಡ್ಯೂಸ್ ಮಾಡಿಬಿಡೋಣ, ಏನೋ ಮಾಡಿ ದುಡ್ಡು ಅಡ್ಜಸ್ಟ್ ಮಾಡಿ ಹೆಂಗೋ ಮಾಡಿ ಮುಗಿಸ್ಬಿಡೋಣ.
ಹ್ಮ್ ಹ್ಮ್
ಯಾಕಂದ್ರೆ ನಾನು ತುಂಬ ದಿನ ತುಂಬ ವರ್ಷ ಆಗಿತ್ತು ಇಂಡಸ್ಟ್ರಿಗೆ ಬಂದು, ಬೇಗ ಒಂದು ಸಿನಿಮಾ ಮಾಡಬೇಕು ಅಂತ ನನಗೆ ವಯಸ್ಸಾಗ್ತಿದೆ, ಆ ಒಂದು ಫೀಲಿಂಗ್ ಬಂದ್ಬಿಟ್ಟಿತ್ತು ನನಗೆ.
ಹ್ಮ್
ಅದಕ್ಕೆ ಮೇಡಮ್ ಆಮೇಲೆ ತುಂಬಾ ಸ್ಕ್ರಿಪ್ಟ್ಸ್ನ ನನ್ಗೆ ಯಾವುದು ತುಂಬಾ ನಾನು ರಿಜೆಕ್ಟ್ ಮಾಡಿದ್ದೆ. ರಿಜೆಕ್ಟ್ ಅಂದ್ರೆ ನಾನೇ ಅವ್ರ ಹತ್ರ ಹೋಗಿ ನನ್ಗೆ ಆ ಕತೆ ಇಷ್ಟ ಆಗಿಲ್ಲ ಅಂತ ನಾನೇ ಡ್ರಾಪ್ ಮಾಡಿದ್ದೆ. ತುಂಬಾ ಆಫರ್ಸು ಬಂದಿತ್ತು, ಬಟ್ ನನ್ಗೆ ನನಗೆ ಬೇಕಾಗಿದ್ದ ಥರ ಕತೆ ಸಿಕ್ಕಿರ್ಲಿಲ್ಲ. ಬಟ್ ಲಂಗೋಟಿ ಮ್ಯಾನು ನಾನು ನಾನು ಹುಡುಕ್ತಾ ಇದ್ದಿದ್ದು, ನನಗೆ ಬೇಕಾಗಿದ್ದಿದ್ದು ಎಲ್ಲ ಅಲ್ಲಿತ್ತು.
ಹ್ಮ್ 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 ಹ್ಮ್
ಆಮೇಲೆ ಸೊ ನಾನು ಹಿಂದೆ ಮುಂದೆ ನೋಡಲಿಲ್ಲ. ಮೇಡಮ್ ಹಿಂಗೆ ಹೇಳಿದ ತಕ್ಷಣ ಓಕೆ ಮ್ಯಾಮ್ ಡನ್ ಫಿಕ್ಸ್ ಮಾಡ್ತೀನಿ, ನೀವು ಏನು ಹೇಳಿದ್ರು ಮಾಡ್ತೀನಿ, ರೆಡಿ ನಾನು ಅಂತ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಸ್ಟಾರ್ಟ್ ಮಾಡಿ ಶೂಟಿಂಗ್ ಮುಗಿಸ್ಬಿಟ್ವಿ. ಶೂಟಿಂಗ್ ಮುಗಿಸಾದ್ಮೇಲೆ ಸ್ವಲ್ಪ ಪೋಸ್ಟ್ ಪ್ರೊಡಕ್ಷನ್ಸು ಅದೊಂದು ಸ್ವಲ್ಪ ಲೇಟ್ ಆಯ್ತು ನಮ್ಗಷ್ಟೇ. ಒಂದೊಂದು ಚೂರು ಎಡಿಟರ್ ಕೈ ಕೊಟ್ಟರು, ಮ್ಯೂಸಿಕ್ ಡೈರೆಕ್ಟರ್ ಸ್ವಲ್ಪ ಇದಾಯ್ತು, ಇಶ್ಯೂ ಆಯ್ತು.
ಹ್ಮ್
ಸೊ ಈ ಥರ ಅಷ್ಟೇ ಬಿಟ್ಟರೆ ಇನ್ನೆಲ್ಲ ನೀಟಾಗಿ ಆಯ್ತು. ಇನ್ನೇನು ರಿಲೀಸ್ ರೆಡಿ ಇದೆ, ರಿಲೀಸ್ ಆದರೆ ಮುಗೀತು.
ಹ್ಮ್ ಆಮೇಲೆ ಈಗ ನ್ಯೂ ಕಮರ್ ಅಂತ ಬಂದಾಗ ಒಂದಷ್ಟು ಏನು ಅಂತ ಅಂದ್ರೆ, ಈಗ ಒಂದು ಆಕ್ಷನ್ ಸಿನಿಮಾ ಇರಲಿ ಹಂಗ್ ಲಾಂಚ್ ಆಗೋಣ, ಇಲ್ಲ ಪಕ್ಕಾ ಲವ್ ಸಬ್ಜೆಕ್ಟು ಹಿಂಗ್ ಲಾಂಚ್ ಆಗೋಣ, ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಕಂಟೆಂಟ್ ಕೇಳ್ತಾ ಇದ್ರೆ ಒಂದೊಳ್ಳೆ ಕಂಟೆಂಟ್ ಸಿನಿಮಾ ಕೊಟ್ಟು ಲಾಂಚ್ ಆಗೋಣ ಅಂತ ಸುಮಾರು ಜನ ಯಂಗ್ಸ್ಟರ್ಸ್ಗಳೆಲ್ಲ ಯೋಚನೆ ಮಾಡೋದೇ. ಬಟ್ ನೀವು ಸ್ವಲ್ಪ ಒಂಚೂರು ಬೇರೆ ತರ ಜಾನರ್ನ ಚೂಸ್ ಮಾಡಿದ್ದೀರಾ ಅಂತ ಅನ್ಸುತ್ತೆ.
ಹ್ಮ್
ಹೆಂಗೆ ಈಗ ಇದಕ್ಕೂ ಮುಂಚೆ, ಈ ಕತೆಗೂ ಮುಂಚೆ ನಿಮಗಿದ್ದಿದ್ದು ಹೆಂಗೆ ಹೆಂಗ್ ಲಾಂಚ್ ಆಗ್ಬೇಕು ಅಂತ ಇತ್ತು? ಈಗ ನೀವು ಹೇಳಿದ್ರಿ
ನನಗೆ ಫ್ಯಾಮಿಲಿ ಸಬ್ಜೆಕ್ಟ್ ಮಾಡಬೇಕು ಅನ್ನೋ ತುಂಬಾ ಆಸೆ ಇತ್ತು. ಒಂದು ಅಷ್ಟು ಜನ ಮನೇಲಿ ಇರ್ತಾರೆ, ಮನೇಲೆಲ್ಲ ಒಂದೇನೋ ಕಷ್ಟ ಇರುತ್ತೆ, ಸೊ ಆ ಥರ ಒಂದೇನೋ. ಅದಾದ್ಮೇಲೆ ಸ್ವಲ್ಪ ಈ ಅರ್ಜುನ್ ರೆಡ್ಡಿ ನೋಡಾದ್ಮೇಲೆ ಸ್ವಲ್ಪ ಅದೊಂದು ಸ್ವಲ್ಪ ಮೈಂಡ್ ಚೇಂಜ್ ಮಾಡ್ಬಿಟ್ಟಿತ್ತು, ತಿರ್ಗಾ ಲವ್ ಆ ಥರ ಏನಾದ್ರು ಮಾಡೋಣ ಅಂತ. ಅದಕ್ಕಿಂತ ಮುಂಚೆಯಿಂದ ನನಗೆ ಏನಾದ್ರು ಫ್ಯಾಮಿಲಿ ಸಬ್ಜೆಕ್ಟ್ ಮಾಡಬೇಕು. ಆಮೇಲೆ ನನಗೆ ನಾವೇನಕ್ಕೆ ಸಿನಿಮಾ ಮಾಡ್ತೀವಿ, ಜನ್ ಅದರಿಂದ ಯೂಸ್ ಆಗ್ಬೇಕು ಜನಕ್ಕೆ ಅನ್ನೋದು ನನ್ಗೊಂದು ಇದಿತ್ತು, ಲಾಜಿಕ್ ಇತ್ತು. ನಾವು ನಾವೊಂದು ಸಿನಿಮಾ ಮಾಡಿದ್ರೆ ಅದರಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗ್ಬೇಕು, ಏನಾದ್ರು ಕಲಿಬೇಕು ಜನ. ಸುಮ್ಮನೆ ಸಿನಿಮಾ ನೋಡಿ ಎಂಟರ್ಟೈನ್ ಮಾಡಿ ಹೋಗೋದಲ್ಲ, ಬಟ್ ಅದರಿಂದ ಹೆಲ್ಪ್ ಇದು ಮೆಸೇಜ್ ಇರೋ ಅಂತ ಸಿನಿಮಾ ಮಾಡಬೇಕು ಅನ್ನೋದು ತುಂಬಾ ಇತ್ತು ಮುಂಚೆ. ಸೊ ಲಂಗೋಟಿ ಮ್ಯಾನಲ್ಲೂ ಅದೊಂದಿದೆ.
ಬಟ್ ಟ್ರೈಲರ್ ನೋಡಿದೆ, ಇಲ್ಲೂ ಒಂದಷ್ಟು ಫ್ಯಾಮಿಲಿ ಇದೆ, ಫ್ಯಾಮಿಲಿ ಓರಿಯೆಂಟೆಡ್ ಪರ್ಸನ್ನೇ ನೀವು ಇದರಲ್ಲಿ.
ಹ್ಮ್ ಹೌದು, ಫ್ಯಾಮಿಲಿ ಫ್ಯಾಮಿಲಿಗೂ ಫ್ಯಾಮಿಲಿ ಸಬ್ಜೆಕ್ಟೇ ಇದು ಲಂಗೋಟಿ ಮ್ಯಾನು. ಬಟ್ ಮೋ ತುಂಬಾ ಯೂತ್ಸ್ ಎಂಜಾಯ್ ಮಾಡ್ತಾರೆ ಅಷ್ಟೇ.
ಆಮೇಲೆ ಕೆಲವೊಂದೆಲ್ಲ ಸನ್ನಿವೇಶಗಳೆಲ್ಲ ನೋಡಿದೆ, ರೊಮ್ಯಾಂಟಿಕ್ ಸೀನ್, ಸೊ ಮತ್ತೆ ಲಂಗೋಟಿ ಟಕ್ ಅಂತ ನೆನಪಾಗೋದು, ಆಮೇಲೆ ಎಲ್ಲ ಓಡ್ ಬರ್ಬೇಕಾದ್ರೆ ಎಲ್ಲೋ ಬಿದ್ದು ಹೋಗೋದು, ಹೆಂಗಿತ್ತು ಈ ಎಲ್ಲ ಸಿಚುಯೇಷನ್? ಈಗಿನ ಯೂತ್ಸ್ಗಳೆಲ್ಲ ಫೇಸ್ ಮಾಡಕ್ಕಂತೂ ಆಗಲ್ಲ. ಆ ಸಿಚುಯೇಷನ್ ಏನಾದ್ರು ಒಬ್ರಿಗೆ ಬಂದ್ರೆ ಆ ಒಂದು ಮೈಂಡ್ ಸೆಟ್ ಹೆಂಗಿರುತ್ತೆ ಅಂತ?
ಬಟ್ ನೀವು ಕೇಳ್ತಾ ಇರೋದೇನ್ ಗೊತ್ತಾ, ಆಕ್ಚುಲಿ ನಾನು ಇದ್ ಇದ್ ಮೇಡಮ್ ಸ್ಕ್ರಿಪ್ಟ್ ಇದು. ಪಾಪ ಅವ್ರ ಕನ್ಸು, ಅವ್ರ ಶ್ರಮ, ಅವ್ರ ಎಫರ್ಟ್, ನಾನು ಜಸ್ಟ್ ಆಕ್ಟ್ ಮಾಡಿದ್ದೀನಿ ಅಷ್ಟೇ. ಬಟ್ ಆಕೆ ತುಂಬಾ ಕ್ರೆಡಿಟ್, ಎಲ್ಲಾ ಕ್ರೆಡಿಟ್ಸು ಅವ್ರಿಗೆ ಹೋಗ್ಬೇಕು.
ಓಕೆ.
ಬಟ್ ಏನಂದ್ರೆ ಕೊನೆಗೆ ಬಂದು ಅಮ್ಮ ಮಗನ್ನ ಸಾಕಿ ಕೊನೆಗೆ ಸೊಸೆ ಬಂದ ಓವರ್ಟೇಕ್ ಹೊಡ್ಕೊಂತಾಳಲ್ಲ, ಆ ಥರ ನನ್ನ ನಾನು ಹೀರೋ, ಹಂಗಾಗಿದೆ ನನ್ನ ಪರಿಸ್ಥಿತಿ.
ಹ್ಮ್
ಸೊ ಅದು ಆಕ್ಚುಲಿ ಸ್ಕ್ರಿಪ್ಟಲ್ಲಿ ಆ ಕ್ಯಾರೆಕ್ಟರ್ಗೆ ಅವನಿಗೆ ಏನಂದ್ರೆ ಅವ್ನು ಎಲ್ಲೂ ಹೋಗ್ ಅವ್ನು ಸ್ವಿಮ್ಮಿಂಗ್ ಹೋಗಕ್ಕಾಗಲ್ಲ, ಫ್ರೆಂಡ್ಸ್ ಜೊತೆ ಎಲ್ಲೂ ಆಚೆ ಹೋಗಕ್ಕಾಗಲ್ಲ, ಯಾಕಂದ್ರೆ ಏನೋ ಅವ್ನು ಆಟ ಆಡ್ಬೇಕಾ ಟ್ರಿಪ್ಗೂ ಹೋಗಕ್ಕಾಗಲ್ಲ, ಈ ತರ ಒಂದು ಇದರಲ್ಲಿ ಲಾಕ್ ಆಗ್ಬಿಟ್ಟಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕಡೆ ಎಲ್ಲಾರು ಎಲ್ಲ ಸ್ಕೂಲ್ ಸ್ಕೂಲು ಕಾಲೇಜ್ಗೆ ಹೋಗ್ಬೇಕಾದ್ರೆ ಎಲ್ಲ ಟ್ರಿಪ್ಗೆ ಹೋಗ್ತಾ ಇರ್ತಾರೆ, ಅಲ್ಲಿ ಇಲ್ಲಿ ಔಟಿಂಗ್ ಹೋಗ್ತಾ ಇರ್ತಾರೆ ಫ್ರೆಂಡ್ಸ್ ಜೊತೆ. ಇವನೇನಂದ್ರೆ ಎಲ್ಲೂ ಹೋಗಕ್ಕಾಗಲ್ಲ, ಸಂಜೆ ಆರು ಗಂಟೆ ಆದ್ರೆ ಮನೆಗೆ ಬಂದು ಮಲ್ಕೊಳ್ಬೇಕು, ಆ ತರ ಪರಿಸ್ಥಿತಿ ಇರುತ್ತೆ ಇವನಿಗೆ ಕ್ಯಾರೆಕ್ಟರ್ಗೆ.
ಓಕೆ. ಹ್ಮ್
ಸೊ ಇವಂದು ಪಾಪ ರೊಮ್ಯಾನ್ಸು ಏನು ಲೈಫಲ್ಲಿ ಏನು ನಡೆದಿಲ್ಲ ಇವನಿಗೆ, ಸಪ್ನೆ ಸಪ್ಪೆ ಜೀವನ, ಬರೀ ಬೆಂಡೆಕಾಯಿ ಪಲ್ಯ ಈ ತರ ಪಲ್ಯಗಳೇ ತಿನ್ಕೊಂಡು ಜೀವನ ಮಾಡ್ ಮಾಡ್ಕೊಂಡು ಬದುಕಿದ್ದ ತೀರ್ಥಕುಮಾರ್.
ಸಪ್ಪೆ ಜೀವನ. ಓಕೆ. ಹ್ಮ್
ಸೊ ಈ ತರದ ಕ್ಯಾರೆಕ್ಟರ್ಗೆ ಒಬ್ಬ ಒಂದ್ ಹುಡ್ಗಿನ್ ನೋಡಿ ಲವ್ ಆಗುತ್ತೆ. ಆ ಇನ್ ಲವ್ ಆದ್ಮೇಲೆ ಅವನಿಗೂ ಆಸೆಗಳಿರುತ್ತೆ.
ಹ್ಮ್
ಸೊ ಆಸೆಗಳಿದ್ದಾಗ ಅವಳಿಗೆ ಎಲ್ಲಿ ಲಂಗೋಟಿ ಮ್ಯಾಟ್ರ್ ಗೊತ್ತಾಗ್ಬಿಡುತ್ತೆ ಅಂತ ಸ್ವಲ್ಪ ಹಿಂಜರಿತಾ ಇರ್ತಾನೆ ಅಷ್ಟೇ.
ಹೆದರಿಕೋತಾನೆ. ಓಕೆ ಓಕೆ Langoti Man ಅಂತ ಈಗ ಕೇಳ್ತಾ ಇದ್ದೆ, ಟ್ರೈಲರ್ ನೋಡ್ತಾ ಇದ್ದೆ, ಸಡನ್ ಆಗಿ ಬಂದ್ರು, ಒಂದಷ್ಟು ಮಾತುಕತೆ ಮಾಡ್ತಿದ್ದೆ. ಏನೇ ಕೇಳಿದ್ರು ಅವ್ರು ಹೇಳ್ತಾ ಇದ್ದು, ಮೇಡಮ್ ಕನಸು ಇದು, ಮೇಡಮ್ ಬರ್ದಿರುವಂಥ ಸ್ಕ್ರಿಪ್ಟ್ ಅವ್ರು ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಏನಿದು ಲಂಗೋಟಿ ಮ್ಯಾನ್ ಅಂತ? ಸೊ ನಮಗೆ ಟೈಟಲ್ ನೋಡ್ತಿದ್ದಂಗೆ ಏನೋ ಒಂಥರ ಕ್ಯಾಚಿ ಇದೆ, ಏನೋ ಒಂಥರ ಕಾಮಿಕ್ ಸಿನಿಮಾ ಅನ್ನೋ ಟೈಟಲ್ ಅಲ್ಲೇ ಗೊತ್ತಾಗುತ್ತೆ. ಬಟ್ ಹೆಂಗೆ ಈಗ ಒಬ್ರು ಲೇಡಿ ಡೈರೆಕ್ಟ್ ಮಾಡ್ತಾ ಇದ್ದಾರೆ ಅಂತಂದಾಗ, ಅದು ಒಂದು ಕಾಮಿಡಿ ಸಿನಿಮಾ ಅಂತ ಬಂದಾಗ ಏನ್ ಚಾಲೆಂಜ್ ಇತ್ತು ನಿಮಗೆ ಇದೇ ಸಿನಿಮಾ ಮಾಡ್ಬೇಕು ಅಂತ ಏನಕ್ಕೆ ಅನ್ಸುತ್ತೆ?
ಇದೇ ಸಿನಿಮಾ ಅಂತ ಅಲ್ಲ, ಸೊ ಕಾಮಿಡಿ ಜಾನರ್ ನನಗೆ ತುಂಬ ಇಷ್ಟ.
ಹ್ಮ್
ನಾನು ಮೂವೀಸ್ ನೋಡೋದು ಕೂಡ ಕಾಮಿಡಿನ ಫಸ್ಟ್ ಪ್ರಿಫರೆನ್ಸ್ ಆಗಿ ನೋಡ್ತೀನಿ, ಅದಾದ್ಮೇಲೆ ಸಸ್ಪೆನ್ಸ್ ಥ್ರಿಲ್ಲರ್ ಇಷ್ಟ.
ಓಕೆ. ಹ್ಮ್
ಸೊ ಈ ಮೂವಿಲಿ ಕಾಮಿಡಿ ಮತ್ತು ಸಸ್ಪೆನ್ಸ್ ಥ್ರಿಲ್ಲರ್ ಎರಡು ಬ್ಲೆಂಡ್ ಆಗಿದೆ.
ಹಾ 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 ಹಾ
ಸೊ ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಕಾಮಿಡಿನೇ, ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಕೊನೆ ಸಸ್ಪೆನ್ಸ್ ಥ್ರಿಲ್ಲರ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಲಂಗೋಟಿ ಅಂದರೆ ಸಿ ನಾನೇನೋ ಒಂದು ವಿಷಯ ಹೇಳಬೇಕು ಅಂತ ಹೋದಾಗ ಅದಕ್ಕೆ ಲಂಗೋಟಿನ ಇಟ್ಕೊಂಡ್ರೆ ಅದು ಜಸ್ಟಿಫೈ ಆಗುತ್ತೆ ಅಂತ ಅನ್ನಿಸ್ತು.
ಹ್ಮ್ ಓಕೆ.
ಸೊ ಸಿ ಲಂಗೋಟಿಲಿ ನಿಮ್ಗೆ ಎರಡಿದೆ, ಒಂದು ಒಂದು ಸೀರಿಯಸ್ ನೋಟು ಇದೆ.
ಹ್ಮ್ ಹ್ಮ್
ಈಗ ಅದನ್ನ ಶಾಸ್ತ್ರಗಳಲ್ಲಿ ಬಳಸ್ತಾರೆ, ಏನಾದ್ರು ಒಂದು ಪೂಜೆ ಗೀಜೆ ಮಾಡಬೇಕಾದ್ರೆ ಅದು ಬಳಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರ ಜೊತೆಗೆ ಇವನ್ ಯಾವನು ಪುಟ್ಕೋಸಿ ನನ್ನ ಮಗ ಅಂತ ಅದಂತ ಕಾಮಿಕಲ್ ಆಗು ತಗೋತಾರೆ.
S S S okay
so ಎರಡೂ ಇದೆ ಅದರಲ್ಲಿ. ಸೊ ನನಗೆ ನನ್ನ ಕಥೆಯಲ್ಲಿ ಆ ಒಂದು ಸೀರಿಯಸ್ನೆಸ್ಸು ಬೇಕಿತ್ತು, ಕಾಮಿಡಿನೂ ಬೇಕಿತ್ತು.
okay.
So ಹಾಗಾಗಿ ಈ ಲಂಗೋಟಿ ನನಗೆ ಹೆಲ್ಪ್ ಮಾಡ್ತು.
ಹಿಂಗು ಈ ತರಾನು ಲಂಗೋಟಿ ಹೆಲ್ಪ್ ಮಾಡುತ್ತೆ, ಲಂಗೋಟಿ ಬರೀ ಗಂಡಸ್ರಿಗೆ ಮಾತ್ರ ಹೆಲ್ಪ್ ಮಾಡುತ್ತೆ ಮಾನ ಮುಚ್ಕೊಳಕ್ಕೆ ಅಂತ ಹೇಳಿದ್ದೆ. ಸೊ ಒಬ್ಬ ಲೇಡಿ ಡೈರೆಕ್ಟರ್ಗೆ ಒಂದು ಐಡಿಯಾ ಕೂಡ ಕೊಟ್ಟಿರುವಂಥದ್ದು ಇಲ್ಲಿ ಸೂಪರ್. ಆಮೇಲೆ ನನಗೆ ಒಂದಷ್ಟು ಅನ್ನಿಸ್ತು, ಸ್ಟಾರ್ಟಿಂಗ್ ಟ್ರೈಲರ್ ನೋಡ್ಬೇಕಾದ್ರೆ ಒಂದು ಫನ್ ಏನು ಅಂತಂದ್ರೆ, ಒಂದು ಮಗು ತೊಟ್ಲಲ್ಲಿ ಇರುತ್ತೆ, ಏನೋ ಅದೇನೋ ಡೈಲಾಗ್ ಬರುತ್ತೆ, it's something ಚೆನ್ನಾಗಿದೆ ಅದು ತುಂಬಾ.
ಬ್ರಹ್ಮ ಬ್ರಹ್ಮ ಬೇಕರಿನಲ್ಲಿ ಬಂದ್ ಮಾಡ್ತಾ ಆ ಮಾಡ್ತಾ ಮಗು ರೂಪ ಕೊಟ್ಟ ಅನ್ಸುತ್ತೆ, ಅಂಡನ್ ಹಾಗೆ ಕಳ್ಸಿದಾನೆ ಅಂತ.
ಅದಕ್ಕೆ ಒಬ್ರು ಡೈಪರ್ ಹಾಕಕ್ ಬರ್ತಾರೆ, ಅದನ್ನು ಬಿಸಾಕ್ಬಿಡ್ತಾರೆ. ಏನ್ ಆತರ ಇದೆಯಾ ಈಗ್ಲೂ ಇದೆಯಾ ಆ ತರದ್ದು ಒಂದಷ್ಟು ಫ್ಯಾಮಿಲಿ?
ಇಲ್ಲ, ಈ ಕರೆಂಟ್ ಸಿಚುವೇಶನ್ ನಲ್ಲಿ ನನ್ನ ಕಂಡಂಗಂತೂ ಇಲ್ಲ, ಬಟ್ ಎಷ್ಟೊಂದ್ ಕಡೆ ಈಗೂ ಲಂಗೋಟಿ ಹಾಕ್ತಾರಂತೆ.
ಹ್ಮ್
ಹ್ಮ್ ಬಟ್ ನನ್ನ ಸುತ್ತಮುತ್ತ ಅಂದ್ರೆ ನಮ್ಮ ಊರಲ್ಲೆಲ್ಲ ಹೇಳಿದ್ನಲ್ಲ, ನಮ್ಮ ಅಜ್ಜ ನಮ್ಮ ದೊಡ್ಡಪ್ಪ ಎಲ್ಲರೂ ಲಂಗೋಟಿ ಹಾಕಿದವ್ರೆ.
ಹ್ಮ್ ಹ್ಮ್ ಹ್ಮ್
ಆ ನಮ್ಮ ತಂದೆನೂ ಚಿಕ್ಕವರಿದ್ದಾಗೆಲ್ಲ ಲಂಗೋಟಿ ಹಾಕಿದವ್ರೆ.
ಹ್ಮ್ ಹ್ಮ್ ಹ್ಮ್
ಆ ಇವ್ರುಗಳಂತೂ ಅಂದ್ರೆ ಕೊನೆವರೆಗೂ ಲಂಗೋಟಿನೇ ಹಾಕಿದವ್ರು ನಮ್ಮ ದೊಡ್ಡಪ್ಪ ಅಜ್ಜ ಎಲ್ಲ.
ಓಕೆ ಓಕೆ ಓಕೆ.
ಆಮೇಲೆ ಅವ್ರು ಫ್ರೀಯಾಗಿ ಲಂಗೋಟಿಲೆ ಓಡಾಡ್ತಾ ಇದ್ರು ಮನೇಲಿ. ಅದು ನಮಗೊಂದೇನು ಮುಜುಗರದ ವಿಷಯ ಅಂತ ಕಂಡೇ ಇಲ್ಲ.
ಹ್ಮ್ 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 ಸೊ ಲಂಗೋಟಿ ಅಂತ ಬಂದಾಗ ನಾನು ಹೀರೋ ಕೇಳ್ತಾ ಇದ್ದೆ, ಯಾವ ರೀತಿಯಾಗಿ ಏನು ಸಿನಿಮಾ ಮುಗಿಯೋವರೆಗೂ ನೀವು ಪೂರ್ತಿ ಲಂಗೋಟಿನೇ ಹಾಕೊಂಡಿದ್ರೆ ಹೆಂಗೆ ಏನ್ ಕತೆ ಅಂತ. ಅವ್ರಿಗೆ ಪಾಪ ಅಂಡರ್ವೇರು ಹಾಕ್ಸಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು.
ಸಿನಿಮಾ ಮುಗಿಯೋರ್ಗು ಬರೀ ಅದೇನಾ?
ಹೌದೌದು, ಅಂದ್ರೆ ಅವನ ಕ್ಯಾರೆಕ್ಟರ್ ಅಂತ ಸೆಲೆಕ್ಟ್ ಆದಾಗ ಅವನು ಫಸ್ಟ್ ಡೇ ಬಂದ, ಪಾಪ ತುಂಬಾ ಎಂಥೂ ಇದ್ದ.
ಹ್ಮ್ ಹ್ಮ್
ಬಟ್ ಅವನಿಗೆ ಏನಾಗಿದೆ ಅಂದ್ರೆ ಅವ್ನು ಕೆ ಜಿ ಎಫ್ ಅಲ್ಲೆಲ್ಲ ವರ್ಕ್ ಮಾಡಿದ್ದು.
Okay.
So K G F ನ ಆಹ್ವಾನ ಮಾಡ್ಕೊಂಡ್ಬಿಟ್ಟಿದ್ದ. ನಾನು ಕಾಮಿಡಿಯಾಗಿ ಮಾಡೋ ಅಂದ್ರೆ ಫುಲ್ ರಾದಲ್ಲೇ ಮಾಡ್ತಾ ಇದ್ದ.
ಹ್ಮ್
ನಾನು ಒಂದ್ ಹತ್ತು ಸಲ ಹೇಳ್ದೆ, ಇಪ್ಪತ್ತು ಸಲ ಹೇಳ್ದೆ, ಅವತ್ತಿಗೆ ಈ ಬರೀ ನನಗಂದ್ರೆ ನೀನು ಆ ಕೆ ಜಿ ಎಫ್ ಅಂದ್ರೆ ಅದಲ್ಲ, ಇದು ಇದು ಕಂಪ್ಲೀಟ್ ಕಾಮಿಡಿ, ನೀನ್ ಆಚೆ ಬಾ, ಈ ಕ್ಯಾರೆಕ್ಟರ್ ಒಳಗೆ ಹೋಗು ಅಂತ ಅಂತ ಸುಮಾರು ಹೇಳ್ದೆ.
ಹ್ಮ್ ಹಾ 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 ಅದರಿಂದ ಆಚೆ ಬಾ. ಹ್ಮ್ ಹ್ಮ್
ಅವನಿಗೆ ಅದು ಹೇಗೆ ಹೋಗೋದು ಅಂತ ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್
ಕೊನೆ ಅವನಿಗೆ ಏನ್ ಅನ್ಸ್ತೋ ಏನೋ, ಹೋಗಿ ಮನೇಲಿ ಲಂಗೋಟಿ ತಂದು ಲಂಗೋಟಿ ಹಾಕೋಕ್ ಶುರು ಮಾಡ್ದ.
ಹ್ಮ್ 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 ಹ್ಮ್
ಆಮೇಲೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಆ ಒಂದಂದ್ರೆ ಒಂದು ಒಂದು ಪೌರೋಹಿತ್ಯ ಫ್ಯಾಮಿಲಿಲಿ ಏನೇನು ಮಾಡ್ತಾರಲ್ಲ ಅದಷ್ಟು ರಿಚುವಲ್ಸ್ನ ಫಾಲೋ ಮಾಡೋದಕ್ಕೆ ಶುರು ಮಾಡ್ದ.
ಹ್ಮ್ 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 ಹ್ಮ್
ಸೊ ಆಗ ಅವನೇ ನಿಧಾನಕ್ಕೆ ಆ ಕ್ಯಾರೆಕ್ಟರ್ ಒಳಗೆ ಹೋಗ್ತಾ ಹೋಯ್ತು.
ಓಕೆ.
ಸೊ ಅವತ್ತು ಒಂದು ಲಂಗೋಟಿ ಹಾಕ್ದವನು ನಮ್ಮ ಸಿನಿಮಾ ಶೂಟಿಂಗ್ ಎಲ್ಲ ಮುಗಿದು ಕುಂಬಳಕಾಯಿವರೆಗೂ ಲಂಗೋಟಿನ ಹಾಕಿದ್ದಾನೆ.
ಮೇಡಮ್ ನಂಗೆ ಹೇಳ್ತಾ ಇದ್ರು, ಈ ತರ ಕ್ಯಾರೆಕ್ಟರ್ನ ನೋಡ್ತಾ ಇದ್ದೆ, ಒಂದಷ್ಟು ನೋಡ್ತಾ ಇದ್ದೆ, ಯಾರು ಸೆಟ್ ಆಗ್ತಾ ಇರಲಿಲ್ಲ, ಬಟ್ ಇವ್ರು ನೋಡ್ತಿದ್ದಂಗೆ ನನಗೆ ಇವರೇ ಫಿಕ್ಸು ಅಂತ ಅನಿಸ್ತು ಅಂದಾಗ, ಸೊ ಹೆಂಗಿತ್ತು ಆ ಒಂದು ಪ್ರೋಸೆಸ್, ಯಾವ ರೀತಿಯಾಗಿ ಆಯ್ತು?
ಪ್ರೋಸೆಸ್ ಅಂತ ಏನು ಆ ಥರ ಇಲ್ಲ. ನನಗೆ ನನ್ನ ಫ್ರೆಂಡ್ ಇದ್ದಾರೆ ಅಂತ ಹೇಳಿದ್ನಲ್ಲ, ಅವ್ರು ಹೇಳಿದ್ರು ಈ ಥರ ನೆಗೆಟಿವ್ ರೋಲ್ ಇದೆ, ನೆಗೆಟಿವ್ ರೋಲ್ ಪ್ಲೇ ಮಾಡ್ತೀಯಾ ಅಂತ ಹೇಳಿದ್ರು. ನಾನು ಆಲ್ರೆಡಿ ಆಗಲೇ ನಂದು ಟೆಂಟ್ ಸಿನಿಮಾಯಿಂದ ಮುಗಿಸ್ಕೊಂಡಿದ್ದೆ, ನಾನು ಕೋರ್ಸ್ ಮುಗಿಸಿ ಅದಾದಮೇಲೆ ನನಗೆ ಅವರು ಆಫರ್ ಕೊಟ್ಟರು. ಸೊ ಅದರಲ್ಲಿ ನಾನು ಒಂದು ರೆಕಾರ್ಡ್ ಕಳಿಸಿ ಅಂದರು. ಅವರೇ ಒಂದಷ್ಟು ಡೈಲಾಗ್ಸ್ ಕಳಿಸಿದ್ರು, ಅದನ್ನು ಮಾಡಿ ಕಳಿಸ್ದೆ. ಅದಾದಮೇಲೆ ಡೈರೆಕ್ಟಾಗಿ ಸಿಗೋಣ ಅಂತ ಹೇಳಿದ್ರು ಮ್ಯಾಮ್. ಸೊ ಅಲ್ಲೋಗಿ ತಿರ್ಗಾ ಅಲ್ಲಿ ಮಾಡಿಸಿದ್ರು. ಅದಾದಮೇಲೆ ಓಕೆ ನೀನು ಮಾಡು ಅಂದರು. ಸೊ ಓಕೆ ಮ್ಯಾಮ್ ಮಾಡ್ತೀನಿ ಅಂತ ಪ್ರೊಸೆಸಲ್ಲಿ ಹೋಗ್ತೀನಿ.
ಹ್ಮ್ ಹ್ಮ್ ಸೊ ಆ ಥರ ಆಯ್ತು. ಹೆಂಗೆ ಈ ಯಾವ ತರ ಕೂಳೆ ಇದು, ಕಾಮಿಡಿ ಆಗಿ ಬರುತ್ತಾ ಇಲ್ಲ ಫುಲ್ ವಿಲನಿಶ್ ಕ್ಯಾರೆಕ್ಟರ್ ಇಲ್ಲ ಹೆಂಗೆ
ನೀವು ಅನ್ಕೊಂತೀರ ವಿಲ್ಲನು ಈಗಿನ ಕಾಲದಲ್ಲಿ ಹೊಡೆದಾಡೋದು ಇದೆ ಅಂದರೆ ಆ ರೇಂಜಿಗೆ ಈ ರೋಲೆಕ್ಸ್ ಟೈಪು ಆ ಥರ ಇಲ್ಲ.
ಆ ಥರ?
ನೆಗೆಟಿವ್ ರೋಲ್ ಅಂದರೆ ಒಬ್ಬ ಮನುಷ್ಯನಿಗೆ ಹಿಂಸೆನೂ ಕೊಡ್ಬೋದು, ಪ್ಲಸ್ ಕಾಮಿಕ್ ಮಾಡಿ ಹಿಂಸೆ ಕೊಡ್ಬೋದು, ಆ ಥರ.
ಅಂದ್ರೆ ಇದು ಮಾನಸಿಕ ಹಿಂಸೆನಾ?
ಮಾನಸಿಕ ಹಾಂ ಸ್ವಲ್ಪ ಹಾಗೆ. ಹಾಂ, ಅವರು ಲಂಗೋಟಿ ಹೀರೋ, ನಾನು ಅಂಡರ್ವೇರ್ ವಿಲ್ಲನ್ ಹಾಗೆ.
ಮಾನಸಿಕವಾಗಿ ಹಿಂಸೆ ಕೊಡೋದು. ಹ್ಮ್ ಲಂಗೋಟಿ hero, underwear villain.
ಹ್ಞೂ
So okay, ಈಗ ಒಬ್ಬ ಮನುಷ್ಯ, ಈಗ ನಿಮ್ಮ ಫ್ರೆಂಡ್ ರೋಲ್, ಫ್ರೆಂಡ್ ಆಗಿರ್ತಾರ ಅವರು, ಚೈಲ್ಡ್ಹುಡ್ ಫ್ರೆಂಡ್.
ಹ್ಞೂ ಫ್ರೆಂಡ್, ಚೈಲ್ಡ್ಹುಡ್ ಫ್ರೆಂಡ್ ಅವರು, ಅಂದರೆ ಸ್ಕೂಲಲ್ಲಿ
ಹ್ಮ್ ಈಗ ಒಬ್ಬ ಚೈಲ್ಡ್ಹುಡ್ ಫ್ರೆಂಡು, ಸೊ ಅವ್ರದ್ದೇ ಆದಂತ ಒಂದಷ್ಟು ಸಂಪ್ರದಾಯ ಇರುತ್ತೆ, ಆ ಒಂದು ಸಂಪ್ರದಾಯ ಇರುತ್ತೆ, ಆ ಸಂಪ್ರದಾಯನ ಫಾಲೋ ಮಾಡ್ತಾ ಇರ್ಬೇಕಾದ್ರೆ, ಸೊ ನೀವು ಹೇಳಿದ್ರಿ ಅಂಡರ್ವೇರ್ ಫ್ರೆಂಡ್ ಅಂತ ಬಂದಾಗ ಆ ಒಂದು ಕಾಂಬಿನೇಷನ್, ಆ ಒಂದು ಜುಗಲ್ ಬಂದು ಹೆಂಗಿರುತ್ತೆ?
ಚೈಲ್ಡ್ಹುಡ್ ಸ್ಕೂಲ್ ಸ್ಕೂ ಸ್ಕೂಲ್ ಫ್ರೆಂಡ್.
ಈಗ ನಾನು ನೋಡಿದ್ರೆ ಮಾಡ್ರನ್ ಹೆಂಗಿದೆ, ಮಾಡ್ರನ್ ಆಗಿ ಹೆಂಗಿದ್ದೀನೋ ಆ ಥರ ಇರ್ತೀನಿ, ನೀವೇನು ಹೇಳಕ್ ಹೋಗಲ್ಲ ಅದ್ರ ಬಗ್ಗೆ ಅಂತ, ಬಟ್ ಆ ಥರ ಕ್ವಾಟ್ಲೆ ಕೊಟ್ಟರೆ ಹೆಂಗಿರುತ್ತೆ ಅಂತ.
ಅದೇನೇ ಕಾನ್ಸೆಪ್ಟ್ ನೀವು ಫಿಲಮಲ್ಲಿ ನೋಡಿ, ಚೆನ್ನಾಗಿದೆ ಅದು. ಹ್ಞೂ, ನಾನು ಹೇಳೋಕ್ಕಾಗಲ್ಲ ಅದು, ಬಟ್ ಅವ್ನು ಕ್ವಾಟ್ಲೆ ಕೊಡ್ತೀನಿ, ಅದು ಲಂಗುಟಿ ಕ್ವಾಟ್ಲೆ ಕೊಡ್ತೀನಿ.
ಓಕೆ, ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾವ್ದಾರ ಹಂಗಿದೆಯಾ ರಿಯಲ್ ಆಗಿ?
ರಿಯಲ್ ಲೈಫಲ್ಲಿ ನಾನು ಲಂಗುಟಿ ನೋಡಿದ್ದಂದರೆ ನಾನು ಸ್ಪಾಗೆ ಹೋದಾಗ ಈ ಕೇರಳ ಮಸಾಜ್ ಮಾಡ್ತಾರಲ್ಲ, ಆಗ ನೋಡಿದ್ದೀನಿ ಅಷ್ಟೇ.
ಹಾ,
ಅದು ಬಿಟ್ಟರೆ ನಾನು ಎಲ್ಲೂ ನೋಡಿಲ್ಲ.
ಓಕೆ, ರಿಯಲ್ ಆಗಿ ನೋಡಿಲ್ಲ, ಸಿನಿಮಾದಲ್ಲಿ ಜಾಸ್ತಿ ನೋಡಿ.
ರಿಯಲ್ ಆಗಿ ಅಂದರೆ ಈ ಪೂಜಾರಿ ಇಲ್ಲಾಂದರೆ ಇವರು ಆಗ್ತಾರಲ್ಲ, ಬ- ಯಾರೋ ಆಗಿನ ಕಾಲದಲ್ಲಿ ನೋಡ್ತಾ ಇದ್ದೆ, ಈಗ ಕೊಲ್- ಕೆಲವು ಫಿಲಮ್ಗಳಲ್ಲೇ ನೋಡ್ತಾ ಇದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಡೈ ಲೈವ್ ಆಗಿ ಅಂದರೆ ಇದು ಮಸಾಜಲ್ಲೇ ನೋಡಿದ್ದು ಅಷ್ಟೆ.
ಅದ್ ಬಿಟ್ರೆ ಸಿನಿಮಾದಲ್ಲಿ ನೋಡಿದಿರ?
ಸಿನಿಮಾಲು ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಯಾರ್ಯಾರೋ ಈ ಈ ಕುಸ್ತಿ ಮಾಡುವಾಗ ಆ ಅಂಥದ್ದು ಹಾಕಿರೋದು ನೋಡಿದ್ದೀನಿ ಅಷ್ಟೆ.
ಹಾ ಹಾ ಓಕೆ ಓಕೆ ಸೊ ಈ ಒಂದು ಸಿನಿಮಾದಲ್ಲಿ ಇವಾಗ ನೀವು ಹೇಳಿದ್ರಿ ಫಸ್ಟ್ ಸಿನಿಮಾ ಆಗುತ್ತೆ ಅಂತ. ಸೊ ಇನ್ನೇನು ಸಿನಿಮಾ ಬರಕ್ಕೆ ಕೆಲವೇ ದಿನಗಳು ಮಾತ್ರ ಬಾಕಿ ಇರುವಂತದ್ದು.
ಟ್ವೆಂಟಿ ಸೆಪ್ಟೆಂಬರ್ ಹಾಂ
ಹೆಂಗ್ ಅನ್ಸುತ್ತೆ ನೆಕ್ಸ್ಟ್ ಒಂದ್ ಇನ್ನೊಂದಷ್ಟು ಆಪರ್ಚುನಿಟಿಗಳೇನಾದ್ರೂ ಹುಡ್ಕೊಂಡ್ ಬಂದಾಗ ವಿಲನಿಶ್ ಆಗಿನ ಇಲ್ಲ ಕಾಮಿಕ್ ವಿಲನಿಶ್ ಆಗ?
ಬಂದ್ ಬಂದಿತ್ತು, ನೆಗೆಟಿವ್ ರೋಲೇ ಬಂದಿತ್ತು. ಆ್ಯಕ್ಚುಲಿ ಲೀಡ್ ರೋಲ್ ಹೀರೋ ಆಗೇ ಬಂದಿತ್ತು.
ಹ್ಮ್
ಬಟ್ ನನಗೆ ಅನಿಸಿಲ್ಲ ಇನ್ನ, ನಾನು ಪ್ರಿಪೇರ್ಡ್ ಆಗಿಲ್ಲ ಆ ಲೀಡ್ ರೋಲ್ಗೆ ಬೇಕಾಗುತ್ತೆ ಇನ್ನ.
ಹ್ಮ್ ಹ್ಮ್
ಅವ್ರು ಇವಾಗ ನಮ್ಮ ಹೀರೋ ಹೇಗಿದಾರೋ ಆ ಥರ ಆಗ್ಬೇಕಂದ್ರೆ ಹೀ ಸೋ ಡೆಡಿಕೇಟೆಡ್ ಅಲ್ವಾ, ಹಂಗೆ ಡೆಡಿಕೇಟೆಡ್ ಆಗಿ ನಾನು ಇರಬೇಕು.
ಸೊ ಮತ್ತೆ ವರ್ಕೌಟ್ ಎಲ್ಲ ಶುರು ಮಾಡಕ್ ಹಂಗಾರೆ ಆ ಥರ ಆಗ್ಬೇಕು ಅಂದ್ರೆ?
ಇಲ್ಲ, ಇನ್ನೊಂದು ಸಿಕ್ಸ್ ಮಂತ್ಸಾಗೆ ಪಾರ್ಟ್ ಟೂಗೆ ನಾನೇ ರೆಡಿ ಆಗ್ತೀನಿ ನೋಡಿ. ಹ್ಞೂ, ಪಾರ್ಟ್ ಟೂಗೆ ಯಾವಾಗ ಬೇರೆ ಪಮ್ಮಿ ನೋಡ್ತೀರಾ ಆಮೇಲೆ.
ಹೌದಾ? ಎಸ್, ಈ ಪಾರ್ಟ್ ಟು ಇಲ್ಲ, ಅವರೇ ಹೇಳ್ತಾ ಇದಾರೆ ಪಾರ್ಟ್ ಟೂ ನಲ್ಲಿ ಇನ್ನೊಂದಷ್ಟು ಜಾದು ನೋಡ್ತೀರಾ ಅಂತ.
ಮ್ಯಾಮ್ ರೆಡಿ ಇದ್ರೆ ಮಾಡೋಕ್ಕೆ. ಹಾಂ ಹ್ಞೂ
Langoti Man ನಿಮ್ಮ ಥಿಯೇಟರ್ಸ್ಗೆ ಬರ್ತಾ ಇದೆ.
ಎಲ್ಲರೂ ಬಂದು ಥಿಯೇಟರ್ಸಲ್ಲೇ ನೋಡಿ ಅಂತ ಕೇಳ್ಕೊತೀನಿ. Thank you.
Yes, thank you so much ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ. ಒಂದು ಹೊಸ ಪ್ರಯತ್ನ, ಟ್ರೈಲರ್ ನೋಡಿ ನನಗೂ ಕೂಡ ಖುಷಿ ಆಯಿತು. ಆ್ಯಂಡ್ ನಾನು ಕೂಡ ಇಪ್ಪತ್ತನೇ ತಾರೀಕಿಗೆ ವೇಟ್ ಮಾಡ್ತಾ ಇದ್ದೀನಿ, ಬಂದು ಎಲ್ಲರೂ ಕೂಡ ಫಸ್ಟ್ ಡೇ ಫಸ್ಟ್ ನೋಡೋಣ. Okay, yes, thank you so much, all the best, thank you so much, thank you so much.
Okay, ಇನ್ನೊಂದು ಹಂಗೆ.
ನೋಡಿದ್ರಲ್ಲ ಟೀಮ್ನ ಮಾತುಕತೆ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಅಂಡ್ langoti man ಇದೇ ಇಪ್ಪತ್ತನೇ ತಾರೀಕು ರಿಲೀಸ್ಗೆ ರೆಡಿ ಇದೆ. ಪ್ರತಿಯೊಬ್ರು ಕೂಡ ಹೋಗಿ ಒಂದು ಹೊಸತನ ಸಿನಿಮಾ, ಒಂದು ಹೊಸದಾಗಿ ಏನಾದ್ರೂ ಒಂದು ಸಿನಿಮಾ ನೋಡಬೇಕು ಅಂತಂದ್ರೆ langoti man ನೀವು ಕೂಡ ಥಿಯೇಟರ್ನಲ್ಲಿ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.